Friends, welcome to my channel. Bhagyalakshmi ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ತಾಂಡವ್ ಹತ್ರ ಕಂಪನಿ ಮ್ಯಾನೇಜರ್ ಎದ್ದು ನಿಂತ್ಕೊಳ್ಳಿ ಅಂತ ಹೇಳಿದಾಗ ತಾಂಡವ್ ಎದ್ದು ನಿಂತ್ಕೊತಾನೆ. ನಂತರ ಮ್ಯಾನೇಜರ್ ಕೂಡ ಎದ್ದು ನಿಂತ್ಕೊಂಡು ಬನ್ನಿ ನನ್ನ ಜೊತೆಗೆ ಅಂತ ಹೇಳಿದಾಗ ಅಲ್ಲಿಗೆ ತಾಂಡವ್ ಕೇಳ್ತಾನೆ, ಬನ್ನಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ತಾಂಡವ್ನ ಹೊರಗಡೆ ಕರ್ಕೊಂಡು ಬರ್ತಾರೆ. ಅಲ್ಲಿ ತುಂಬ ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಯಾಕೆ ಕರ್ಕೊಂಬಂದ್ರಿ ನನ್ನ ಅಂತ ತಾಂಡವ್ ಕೇಳ್ತಾನೆ. ಹೇಳ್ತೀನಿ ತಾಂಡವ್, ಅಟೆನ್ಷನ್ ಎವ್ರಿ ಒನ್, ನೋಡಿ ಇವರನ್ನು ಎಲ್ಲಾದರೂ ನೋಡಿದ್ದೀರಾ, ಎನಿಬಡಿ ನೋಟಿಸ್ ಹಿಮ್ ಅಂತ ಮ್ಯಾನೇಜರ್ ಕೇಳ್ತಾರೆ. ಯಾರು ಏನು ಕೆಲಸ ಮಾಡ್ತಾರೆ ಅಂತ ನಿಮ್ಗೇನಾದರೂ ಗೊತ್ತಾ ಅಂತ ಹೇಳಿದಾಗ ಅಲ್ಲಿರೋ ಎಂಪ್ಲಾಯೀಸ್ ಎಲ್ಲರೂ ಗುಸ್ಗುಸು ಅಂತ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಆಗ ಮತ್ತೆ ಮ್ಯಾನೇಜರ್ ಯಾರಿಗೂ ಗೊತ್ತಿಲ್ವಾ, ಗೊತ್ತಿದ್ದವರು ಹ್ಯಾಂಡನ್ನ ರೈಸ್ ಮಾಡಿ ಅಂತ ಹೇಳ್ತಾರೆ. ಆಗ ಯಾರು ಹ್ಯಾಂಡ್ ರೈಸ್ ಮಾಡೋದಿಲ್ಲ. ಅದನ್ನು ನೋಡಿಕೊಂಡು ತಾಂಡವ್ಗೆ ಒಂಥರ ಶೇಮ್ ಆಗುತ್ತೆ. ನೋಡಿ ನೀವು ಯಾರು ಅಂತ ಇಲ್ಲಿರೋರಿಗೆ ಯಾರಿಗೂ ಗೊತ್ತೇ ಇಲ್ಲ ಅಂತ ಮ್ಯಾನೇಜರ್ ಹೇಳಿದಾಗ, ಸರ್ ಏನು ಮಾತಾಡ್ತಾ ಇದ್ದೀರಾ ಅಂತ ತಾಂಡವ್ ಕೇಳ್ತಾರೆ. ನೀವು ಯಾರು, ನಿಮ್ಮ ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ ನಿಮ್ಮ ವ್ಯಾಲ್ಯೂನ. ಒಳಗಡೆ ಕೂತ್ಕೊಂಡು ಆ ಆರೋಗೆನ್ಸಲ್ಲಿ ಮಾತಾಡೋ ಆ ರೇಂಜಲ್ಲಿ ಮಾತಾಡಿದ್ರಲ್ಲ, ಅಷ್ಟು ಮಾತಾಡಿದ್ದೀನಿ, ಇಷ್ಟು ಮಾಡಿದ್ದೀನಿ ಅಂತ ನೋಡಿ ಯಾರಿಗಾದ್ರೂ ಗೊತ್ತಾ ನೀವು ಅಂತ ಮ್ಯಾನೇಜರ್ ಹೇಳಿದಾಗ, ಸರ್ ಇವ್ರಿಗೆ ಗೊತ್ತಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ ಅಂತ ತಾಂಡವ್ ಕೇಳಿದಾಗ, ಎಲ್ರಿಗೂ ಗೊತ್ತಾಗೋ ಹಾಗೆ ಸಾಧನೆ ಮಾಡಬೇಕು ಅಂದರೆ ಇಲ್ಲಿ ತನಕ ನೀವೇನು ಮಾಡೇ ಇಲ್ವಾ ತಾಂಡವ್, ಏನೋ 4 ಕೀ ಪ್ರಾಜೆಕ್ಟ್ ಮಾಡಿದ ತಕ್ಷಣ ಅದನ್ನೇ ದೊಡ್ಡ ಸಾಧನೆ ಅಂತ ಅನ್ಕೋಬೇಡಿ, ನಿಮ್ಮ ಲೆವೆಲ್ಗೆ ಇದು ಆ್ಯಾವ್ರೇಜ್ ಕಂಪ್ನಿನ ಆ್ಯಂಡ್ ಮೋರ್ ಓವರ್ ಹೈಕ್ ಮಾಡಿಲ್ಲ ಅಂದರೆ ಆಫರ್ನ ರಿಜೆಕ್ಟ್ ಮಾಡ್ತೀರಾ, ನೀವೇನು ರಿಜೆಕ್ಟ್ ಮಾಡೋದು, ನಾನೇ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾ ಇದ್ದೀನಿ, ಗೆಟ್ ಔಟ್ ಅಂತ ಮ್ಯಾನೇಜರ್ ಹೇಳಿದಾಗ ಅಲ್ಲಿರೋ ಎಂಪ್ಲಾಯೀಸ್ ಎಲ್ಲ ನಗಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿಕೊಂಡು ತಾಂಡವ್, ಸರ್ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ, ನನ್ನಂಥ ಎಂಪ್ಲಾಯಿನ ನೀವು ಕಳ್ಕೊಂಡ್ರೆ ಆಮೇಲೆ ತುಂಬ ನಿಮಗೇನೆ ಲಾಸ್ ಅಂತ ಹೇಳಿ ತಾಂಡವ್ ಹೇಳ್ತಾನೆ. ಏನ್ರಿ ಆಮೇಲೆ ಏನಾಗೋದಿಲ್ಲ, ಏನೂ ಆಗೋದಿಲ್ಲ, ನಾನು ಯಾರನ್ನ ಒಬ್ಬನ್ನ ನಂಬ್ಕೊಂಡು ಕಂಪ್ನಿ ಕಟ್ಟಿಲ್ಲ, ಇಷ್ಟು ಜನ ಎಂಪ್ಲಾಯೀಸ್ನ ಸೇರಿಸ್ಕೊಂಡು ಕಂಪ್ನಿ ಕಟ್ಟಿರೋದು, ಇವರೇ ನನಗೆ ಇಂಪಾರ್ಟೆಂಟು. ನೀವು ಈ ಕಂಪ್ನಿ ಜಾಯಿನ್ ಆದರೆ ಮುಂದೆ ಏನಾಗುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ನಿಮ್ಮಂಥವ್ರಿಗೆ ನಮ್ಮ ಕಂಪ್ನಿಯಲ್ಲಿ ಜಾಗ ಇಲ್ಲ, ತಗೊಳ್ಳಿ ಅಂತ ತನ್ನ ಕೈಯಲ್ಲಿರೋ ಫೈಲ್ನ ಬಾಸ್ ತಾಂಡವ್ಗೆ ಕೈಗೆ ವಾಪಸ್ ಕೊಟ್ಟು ಗೆಟ್ ಔಟ್ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಅಲ್ಲಿರೋ ಎಂಪ್ಲಾಯೀಸ್ ನಗ್ತಾ ಇರುವಾಗ ತಾಂಡವ್ ಶೇಮ್ ಆಗಿಬಿಟ್ಟು ಅಲ್ಲಿಂದ ಹೊರಗಡೆ ಬರ್ತಾನೆ. ನಂತರ ಹೊರಗಡೆ ಬಂದು ಇವರಿಗೆಲ್ಲ ನನ್ನ ವ್ಯಾಲ್ಯೂನೇ ಗೊತ್ತಿಲ್ಲ ಅಂತ ಅನಿಸುತ್ತೆ, ಜಗತ್ತಲ್ಲಿ ಇವ್ರದ್ದೊಂದೇ ಕಂಪ್ನಿ ಇರೋದಾ ಅಂತ ಹೇಳ್ಬಿಟ್ಟು ತಾಂಡವ್ ಅಲ್ಲಿಂದ ಹೋಗೋಕೆ ನೋಡಿದಾಗ ತಾಂಡವ್ ಫೋನ್ ರಿಂಗ್ ಆಗುತ್ತೆ. ಆಗ ಹಲೋ, ಹಾಂ ಶ್ರೇಷ್ಠ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ತಾಂಡವ್ ಹೋಗಿದ್ದ ಕೆಲಸ ಏನಾಯಿತು, ಸಕ್ಸಸ್ ಅಂತ ಕೇಳಿದಾಗ, ಇಲ್ಲ ಶ್ರೇಷ್ಠ, ಇಲ್ಲಿರೋ ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಸ್ವಲ್ಪ ಕೊಬ್ಬು ಜಾಸ್ತಿ, ತಲೆ ಇಲ್ಲದಿರೋ ಥರ ಮಾತಾಡ್ತಿದ್ದಾರೆ, ಏನೋ ಜಗತ್ತಲ್ಲಿ ಒಂದೇ ಒಂದು ಕಂಪ್ನಿ ಇರೋ ಥರ ಆಡ್ತಾ ಇದ್ದಾನೆ ಅಂತ ತಾಂಡವ್ ಹೇಳ್ತಾರೆ. ಯಾಕೆ ತಾಂಡವ್ ಏನಾಯಿತು ಅಂತ ಶ್ರೇಷ್ಠ ಕೇಳಿದಾಗ, ಇನ್ನೇನು ಶ್ರೇಷ್ಠ, ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಾನೆ ಇಡಿಯಟ್, ಅಲ್ಲ ನಾನು ಹೈಕ್ ಕೇಳಿದರೆ ಇಲ್ಲ ಇಲ್ಲ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅಲ್ಲ ನಾನು ಪ್ರೀವಿಯಸ್ ಕಂಪ್ನಿಯಲ್ಲಿ ಅಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಿದ್ದೀನಿ, ಅಷ್ಟೆಲ್ಲ ಪ್ರಾಫಿಟ್ ತಂದ್ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ನನಗೆ ಹ್ಯುಮಿಲೇಟ್ ಮಾಡಿ ಕಳಿಸ್ದ ಅಂತ ತಾಂಡವ್ ಹೇಳ್ತಾನೆ. ತಾಂಡವ್ ಪ್ಲೀಸ್ ಕಣೋ, ಮೊದಲು ನೀನು ನಿನ್ನ ಕೋಪನ ಕಡಿಮೆ ಮಾಡ್ಕೋ, ನೀನು ಇದೇ ರೀತಿ ಕೂಗಾಡ್ತಾ ಇದ್ದರೆ ನಿನ್ನ ಇಮೇಜ್ ಡ್ಯಾಮೇಜ್ ಆಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಶ್ರೇಷ್ಠ ಹೇಳಿದಾಗ ಹೂ ಕೇರ್ಸ್ ಅಂತ ತಾಂಡವ್ ಹೇಳ್ತಾನೆ. ಆಗ ತಾಂಡವ್ ಇದನ್ನೇ ಮೊದಲು ಬಿಡು ಅಂತ ಹೇಳ್ತಾ ಇರೋದು. ತಾಂಡವ್ ನಾವು ಕೆಲಸ ಆಗಬೇಕಾಗಿರೋದು ನಮಗಲ್ವಾ, ನಾವೇ ಆರೋಗ್ಯನ್ಸಿಯಲ್ಲಿ ತೋರಿಸಿದ್ರೆ ಅವರು ಅದು ತಪ್ಪಾಗುತ್ತೆ ಕಣೋ, ಮೊದಲು ನಾವೇ ಸುಪೀರಿಯರ್ ಅನ್ನೋದನ್ನು ಬಿಡು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾಳೆ. What you mean ಅಂದ್ರೆ ಶ್ರೇಷ್ಠ, ನಾನೊಬ್ಬ ಒಳ್ಳೆ ವರ್ಕರ್ ಅಂತ ಹೇಳ್ಕೊಳ್ಳೋದು ತಪ್ಪಾ? ತಪ್ಪು ಮಾಡಿರೋದು ಅವನು, ನೀನು ನೋಡಿದರೆ ನನಗೆ ಬುದ್ಧಿ ಹೇಳ್ತಿದ್ಯಲ್ಲ, ಇವನ ಕಂಪ್ನಿ ಇಲ್ಲ ಅಂದರೆ ಇನ್ನೊಂದು 1000 ಕಂಪ್ನಿ ಸಿಗುತ್ತೆ. ಬೈ the way ನಾವು ಇನ್ನೊಂದು ಕಂಪ್ನಿಗೆ ಫೋನ್ ಮಾಡಿ ಆಯಿತು, ಅವರ ಇಂಟರ್ವ್ಯೂ ಕರೆದಿದ್ದು ಆಯಿತು, ನಾನಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಓಕೆ ಬಾಯ್ ಅಂತ ಹೇಳ್ಬಿಟ್ಟು ತಾಂಡವ್ ಫೋನ್ ಕಟ್ ಮಾಡ್ತಾನೆ. ನನಗೆ ಬುದ್ಧಿ ಹೇಳೋಕ್ಕೆ ಬರ್ತಾಳೆ ಇಡಿಯಟ್ ಅಂತ ಹೇಳ್ಬಿಟ್ಟು ಮತ್ತೆ ಗುಣಗೋಕೆ ಶುರು ಮಾಡ್ತಾನೆ ತಾಂಡವ್. ಇನ್ನೊಂದು ಕಡೆ ಎಲ್ಲರೂ ಹೋಟೆಲ್ಗೆ ಬಂದಿರ್ತಾರೆ. ಭಾಗ್ಯನ ಕುಟುಂಬ ತನ್ವಿ ಇಟ್ಕೊಂಡು ಮೆನು ಇಟ್ಕೊಂಡು ನೋಡ್ತಾ ಇರುವಾಗ, ನೀನೇನು ನೋಡ್ತೀಯ, ಏನೇನೋ ಹೇಳ್ತೀಯ, ನಾನು ಹೇಳ್ತೀನಿ ಕೊಡಿಲಿ ಅಂತ ಕುಸುಮ ಅದನ್ನು ಕಿತ್ಕೊಂಡು ಪುಳಿಯೋಗ್ರೆನಾ, ಏ ಪೂಜಾ ಇದೇನು ಅಂತ ಹೇಳು ಅಂತ ಹೇಳಿದಾಗ ಪೂಜಾ ಏನೋ ಪೋರ್ಟಬಲ್ ಬರ್ಗರ್ ಅಂತ ಏನೋ ಉದ್ದ ಹೆಸರು ಹೇಳ್ತಾಳೆ. ಹೌದಾ, ಅದಕ್ಕೆ ಎಷ್ಟು ರೇಟ್ ನೋಡು ಅಂತ ಕುಸುಮ ಹೇಳಿದಾಗ ಅದು ಅತ್ತೆ 240 ರೂಪಾಯಿ ಏನೋ ಅಂತ ಏನೋ ಹೇಳ್ತಾಳೆ ಪೂಜಾ. ಏನೋ ಅಷ್ಟೊಂದಾ, ಬೇಡ ಬೇಡ, 30 ರೂಪಾಯಿ 45 ರೂಪಾಯಿ ಒಳಗಡೆ ಏನಾದರೂ ಇದ್ದರೆ ಹೇಳು ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಅಲ್ಲಿದ್ದವರೆಲ್ಲ ನಗ್ತಾ ಇರ್ತಾರೆ. ಧರ್ಮ ಏನಂದೆ ಕುಸುಮ, 45 ರೂಪಾಯಿ ಒಳಗಡೆನಾ? 45 ರೂಪಾಯಿ ಒಳಗಡೆ ಒಂದು ನೀರು ಬಾಟ್ಲ್ ಬರುತ್ತೆ ಅಷ್ಟೇ ಇಲ್ಲಿ ಅಂತ ಹೇಳಿದಾಗ, ಏನು ಹಾಗಾದರೆ 45 ರೂಪಾಯಿ ಒಳಗಡೆ ಇಲ್ಲಿ ಏನು ಬರೋದಿಲ್ವಾ, ಹಾಗಾದರೆ ಏನು ಬೇಕಾಗಿಲ್ಲ, ನಡೀರಿ ಹೊರಡೋಣ ಹೋಗೋಣ ಅಂತ ಹೇಳ್ತಿರುವಾಗ, ಅಮ್ಮ ನೋಡಮ್ಮ ಅಜ್ಜಿ ಇಲ್ಲಿ ಬಂದು ಹೇಗೆ ಮಾತಾಡ್ತಿದ್ದಾರೆ ಅಂತ, ಅಮ್ಮ ನಿನಗೆ ಗೊತ್ತಲ್ವಾ ಅಮ್ಮ ರೇಟ್ ಜಾಸ್ತಿ ಅಂತ, ಇಲ್ಲಿ ಬಂದು ಈ ಥರ ಹೇಳಿದ್ರೆ ಹೇಗಮ್ಮ ಅಂತ ತನ್ವಿ ಹೇಳಿದಾಗ, ನಾನು ಹೇಳ್ತೀನಿ ಇರು ಅಂತ ಹೇಳಿಬಿಟ್ಟು, ಅತ್ತೆ ಇವತ್ತೊಂದು ದಿನ ಅಲ್ವಾ, ಅವರಿಗೆ ಏನು ಬೇಕೋ ಅದನ್ನು ತಗೊಳ್ಳಿ, ಇಲ್ಲೆಲ್ಲ ಹಾಗೆ ಅಲ್ವಾ, ಸ್ವಲ್ಪ ರೇಟ್ ಜಾಸ್ತಿನೇ ಅಂತ ಭಾಗ್ಯ ಹೇಳಿದಾಗ, ಸ್ವಲ್ಪ ಜಾಸ್ತಿನಾ, ಸ್ವಲ್ಪ ಇಷ್ಟೊಂದು ದುಡ್ಡು ಕೊಟ್ಟರೆ ಇಡೀ ಊರಿಗೆ ಊಟ ಹಾಕ್ಬೋದು ಅಂತ ಕುಸುಮ ಹೇಳ್ತಿರುವಾಗ, ಅದು ಯಾಕೆ ಅವಾಗಿಂದ ದುಡ್ಡು ದುಡ್ಡು ಅಂತ ಹೇಳ್ತಾನೆ ಇದೆಯಾ ನೀನು ಅಂತ ಧರ್ಮ ಹೇಳಿದಾಗ, ಸರಿಯಾಗಿ ಹೇಳಿದ್ರಿ ಧರ್ಮಣ್ಣ, ಅಕಸ್ಮಾತ್ಗೆ ನಾವೇನು ದಿನಾಗಲೂ ಈ ಥರ ಖರ್ಚು ಮಾಡ್ತೀವಾ, ಅಪರೂಪಕ್ಕೆ ಮಾಡ್ತೀವಪ್ಪ ಅಂತ ಸುಂದ್ರಿ ಹೇಳಿದಾಗ, ನೀನು ಸುಮ್ಮನೆ ಕುತ್ಕೊಂಡಿಲ್ಲ ಅಂದರೆ ನಿನ್ನ ಕೈ ಕಾಲು ಮುರಿದು ಮೂಲೆ ಕೂರಿಸ್ತೀನಿ ಅಂತ ಹೇಳ್ತಾಳೆ ಕುಸುಮ. ನಂತರ ಭಾಗ್ಯ ಫೈಲನ್ನು ತೊಗೊಂಡು ತನ್ವಿ ಕೈಗಿಟ್ಟಾಗ ತನ್ವಿ ಒಂದೊಂದೇ ಬರ್ಗರ್ ಹೆಸರು ಪಿಜ್ಜಾ ಹೆಸರು ಹೇಳಕ್ಕೆ ಶುರು ಮಾಡ್ತಾರೆ. ಹಾಗೆ ಅದನ್ನೆಲ್ಲ ಕೇಳಿ ಸಾಕು ಸಾಕು, ಏನು ಹೇಳ್ತಾನೇ ಇದೆಯಾ, ಹೋಗಿ ಹೋಗ್ತಾ ಇದೆಯಾ, ನೀನು ಇಲ್ಲಿ ನಿಂತ್ಕೊಳ್ಳಬೇಡಪ್ಪ, ಇವಳು ಹೇಳ್ದಷ್ಟು ನೀನು ತಗೊಂಡು ಬಾ ಸಾಕು, ಇಲ್ಲೇ ನಿಂತ್ಕೊಂಡ್ರೆ ಇವಳು ಹೇಳ್ತಾನೇ ಹೋಗ್ತಾಳೆ ಅಂತ ಕುಸುಮ ಹೇಳಿದಾಗ ಆ ವ್ಯಕ್ತಿ ಆರ್ಡರ್ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಸುನಂದ ಅದನ್ನು ನೋಡಿಕೊಂಡು, ಏ ತನ್ವಿ ಪರೀಕ್ಷೆಗೆ ಓದ್ಕೊಳ್ಳುವಾಗ ಇಂಗ್ಲೀಷ್ನ ಬೆಬ್ಬೆಬ್ಬೆ ಅಂತ ಓದ್ತಾ ಇದ್ದೆ, ಇವಾಗ ನೋಡಿದ್ರೆ ಆರ್ಡರ್ ಹೇಳುವಾಗ ಇಂಗ್ಲೀಷಲ್ಲೇ ಟಸ್ಸು ಪುಸ್ಸು ಅಂತ ಹೇಳ್ತಾ ಇದೆಯಾ ಅಂತ ಹೇಳಿದಾಗ ಕರೆಕ್ಟಾಗಿ ಹೇಳಿದೆ ಸುನಂದ ಅವರೇ, ನಾನು ಅದನ್ನು ಕೇಳೋಣ ಅಂತ ಅಂದ್ಕೊಂಡಿದ್ದೆ, ಇವಾಗ ನೀವೇ ನೋಡಿ ಇಂಗ್ಲೀಷ್ ಹೆಂಗೆ ಅರಳು ಹುರಿದಂಗೆ ಬರ್ತಾ ಇದೆ ಇವಳ ಬಾಯಲ್ಲಿ. ತಿನ್ನೋದು ಅಂದರೆ ತಕ್ಷಣ ಇಷ್ಟಿಷ್ಟು ಉದ್ದ ಪಟಪಟ ಅಂತ ಹೇಳ್ತಾಳೆ ಆ ತನ್ವಿ. ಈಗ ಹೇಳು, ಇದೆಲ್ಲ ಈ ಇಷ್ಟುದ್ದ ರೇಟ್ ಬೇರೆ ಜಾಸ್ತಿ ಇದೆ, ಅದೇನು ತಂದು ಕೊಡ್ತಾನೋ ನಾನು ನೋಡ್ತೀನಿ. ಇನ್ನೊಂದು ಕಡೆ ತಾಂಡವ್ ಅದೇ ಹೋಟೆಲ್ಗೆ ಬರ್ತಾ ಇರ್ತಾನೆ. ಹೋಟೆಲ್ ಒಳಗಡೆ ಬಂದುಬಿಟ್ಟು ಆಗಿರೋದನ್ನೆಲ್ಲ ಮರಿಬೇಕು, ಅಲ್ಲೆಲ್ಲ ಏನೇನೋ ಏನೋ ಆದರೆ ಏನಂತೆ, ಇಲ್ಲಿ ಎಲ್ಲನೂ ಒಳ್ಳೇದಾಗತ್ತೆ, ಆರಾಮಾಗಿ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಒಬ್ಬ ವ್ಯಕ್ತಿ ಮುಂದೆ ಬಂದು ಮಿಸ್ಟರ್ ಅಶ್ವಿನ್ ಅಂತ ಹೇಳಿದಾಗ, ಹಾಂ ತಾಂಡವ್ ಯಾ ಅಂತ ಹೇಳಿಬಿಟ್ಟು ಒಬ್ಬರು ಶೇಕ್ ಹ್ಯಾಂಡ್ ಮಾಡಿ ಎದುರುಗಡೆ ಚೇರಲ್ಲಿ ತಾಂಡವ್ ಕೂರ್ತಾನೆ. ಆ ವ್ಯಕ್ತಿ ಏನಾದರೂ ತಗೊಳ್ತೀರಾ ಅಂತ ಕೇಳಿದಾಗ ನೋ I am fine ಅಂತ ತಾಂಡವ್ ಹೇಳ್ತಾನೆ. ಆಫೀಸಲ್ಲಿ ಕೆಲಸ ನಡೀತಾ ಇತ್ತು, ಅದಕ್ಕೆ ಡಿಸ್ಟರ್ಬೆನ್ಸ್ ಬೇಡ ಅಂತ ಇಲ್ಲಿಗೆ ಬರೋದಕ್ಕೆ ಹೇಳಿದೆ ಅಂತ ಆ ವ್ಯಕ್ತಿ ಹೇಳಿದಾಗ, that's okay, by the way ಇದರಲ್ಲಿ ನನ್ನ ಫುಲ್ ಡೀಟೇಲ್ಸ್ ಇದೆ, ವರ್ಕಿಂಗ್ ಎಕ್ಸ್ಪೀರಿಯನ್ಸ್, ನಾನು ಯಾವ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಿದ್ದೀನಿ, ನನ್ನ ಬಯೋಡೇಟಾ ಪೂರ್ತಿ ಇದರಲ್ಲಿ ಇದೆ ಅಂತ ತಾಂಡವ್ ಹೇಳಿ ಆ ಫೈಲ್ನ ಅವರು ಕೊಟ್ಟಾಗ ಅವರು ಫೈಲ್ ನೋಡ್ತಾ ಇರ್ತಾರೆ. ಈ ಕಡೆ ಮತ್ತೆ ತಾಂಡವ್ ಟೇಬಲ್ ಬಡಿಯೋದು, ಕೈಯಲ್ಲಿ ಬೆರಳು ಸೌಂಡ್ ಮಾಡೋದು, ಏನೋ ದೊಡ್ಡ ಬಾಸ್ ಥರನೇ ಅವ್ರ ಮುಂದೆ ಕುತ್ಕೊಂಡು ಫೋಸ್ ಕೊಡ್ತಾ ಇರ್ತಾನೆ. ತಾಂಡವ್, ನಿಮ್ಮ ಡೀಟೇಲ್ಸ್ ನೋಡಿದ್ರೆ ತುಂಬಾ ಇಂಪ್ರೆಸಿವ್ ಆಗಿದೆ, ಬಟ್ I have issues, ನಿಮ್ಮ ಹೈ ಪ್ಯಾಕೇಜ್ ಬಗ್ಗೆನೇ ನನಗೆ ಇಶ್ಯೂ ಇದೆ ಅಂತ ಆ ವ್ಯಕ್ತಿ ಹೇಳಿದಾಗ, ಇಶ್ಯೂನಾ, ಏನು ಇಶ್ಯೂ, ನಮ್ಮ ಕಂಪ್ನಿ ಬೇಕಾಗಿರೋದು ಎಲ್ಲ ಕ್ವಾಲಿಟೀಸ್ ನಿಮ್ಮ ಹತ್ರ ಇದೆ, ಆದರೆ ಏನು ಗೊತ್ತಾ, ನಿಮ್ಮ ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತ ಆ ವ್ಯಕ್ತಿ ಹೇಳಿದಾಗ, ಹಲೋ, ನನ್ನನ್ನು ನೀವು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ ಆ ಸಣ್ಣ ಸಣ್ಣ ಪೊಸಿಷನ್ನಲ್ಲೆಲ್ಲ ಇದ್ದಾರಲ್ಲ, ನಂದು ಅವರದ್ದೇ ಸೇಮ್ ಲೆವೆಲ್ ಅಂದ್ಕೊಂಡಿದ್ದೀರಾ, I am in very high position sir ಅಂತ ತಾಂಡವ್ ಹೇಳ್ತಿರುವಾಗ, ಹೌದಾ, ಹಿಂದಿನ ಕಂಪ್ನಿಯವರು ಯಾಕೆ ನಿಮ್ಮನ್ನು ಡ್ರಾಪ್ ಮಾಡಿದ್ರು ಅಂತ ಆ ವ್ಯಕ್ತಿ ಕೇಳಿದಾಗ, ಅವರಿಗೆ ನನ್ನ ವ್ಯಾಲ್ಯೂ ಗೊತ್ತಿಲ್ಲ, ಅದೇನೋ ಹೇಳ್ತಾರಲ್ಲ ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂತ, ಆ ಥರ ಆಯಿತು ಅಂತ ತಾಂಡವ್ ಹೇಳಿದಾಗ, ಅಂದರೆ ನಾಳೆ ನಮ್ಮ ಕಂಪ್ನಿ ಬಿಟ್ಟು ಹೋದ್ಮೇಲೆ ನಮ್ಮ ಕಂಪ್ನಿ ಬಗ್ಗೆನೂ ಹೀಗೆ ಹೇಳ್ತೀರಾ ಅಂತ ಆ ವ್ಯಕ್ತಿ ಕೇಳ್ತಾನೆ. ಅದೆಲ್ಲ ಯಾಕೆ ಇವಾಗ ನೋಡಿ, ನಾನು ಕೆಲಸಕ್ಕೆ ಅಂತ ಬಂದಿದ್ದೀನಿ, ಸೊ ಪ್ಲೀಸ್ ಈ ಕೆಲಸದ ಬಗ್ಗೆ ಮಾತಾಡೋಣ ಅಂತ ತಾಂಡವ್ ಹೇಳಿದಾಗ, ಸರಿ ಆಯಿತು, ನಿಮ್ಮ ಪ್ಯಾಕೇಜ್ ಬಗ್ಗೆ ಮಾತಾಡೋಣ ಅಂತ ಆ ವ್ಯಕ್ತಿ ಹೇಳ್ತಾನೆ. ಸರ್, ಪ್ಯಾಕೇಜ್ ಬಗ್ಗೆ ನೋ ಫರ್ದರ್ ಡಿಸ್ಕಷನ್ ಸರ್, ನಾನು ಹೇಳಿದ್ದೆ ಫೈನಲ್, ಅದರಲ್ಲಿ ನಾನೇನು ಹೆಚ್ಚು ಕಡಿಮೆ ಮಾಡಲ್ಲ ಅಂತ ತಾಂಡವ್ ಹೇಳ್ತಿರುವಾಗ, then ಸಾರಿ ತಾಂಡವ್ ಅಂತ ಫೈಲ್ನ ವಾಪಸ್ ಕೊಟ್ಟು ಅವರು ಕೋಲ್ಡ್ ಕಾಫಿ ಕುಡಿಯೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಇವನು ಅದೇ ಹೋಟ್ಲಲ್ಲಿ ತನ್ವಿ ಮುಂದೆ ಬಂದು ಒಂದು ಬರ್ಗರ್ ತಂದಾಗ, ಏ ಒಂದು ನಿಮಿಷ ಅಂತ ಕುಸುಮ ತನ್ವಿ ತಿನ್ನೋದನ್ನು ನಿಲ್ಲಿಸ್ಬಿಟ್ಟು ಪೂಜನ್ ಕೈಗೆ ಮತ್ತೆ ಮೆನು ಕಾರ್ಡ್ ಕೊಟ್ಟು, ಏ ಪೂಜಾ, ಇದಕ್ಕೆ ಎಷ್ಟು ರೇಟು ಇದೆ ನೋಡು ಅಂತ ಹೇಳಿದಾಗ 300 ರೂಪಾಯಿ ಅತ್ತೆ ಅಂತ ಪೂಜಾ ಹೇಳ್ತಾಳೆ. ಆಗ ಕಣ್ಣು ಬಾಯಿ ಬಿಟ್ಕೊಂಡು ಕುಸುಮ, ಏನೋ 300 ರೂಪಾಯಿನಾ, ಏನಪ್ಪ ಇದು 300 ರೂಪಾಯಿ ತನ್ವಿ, ಏನಿದ್ರು ಹೆಸರು ವೆಜ್ ಚೀಸ್ ಬರ್ಗರ್ ಅಜ್ಜಿ ಅಂತ ತನ್ವಿ ಹೇಳ್ತಾಳೆ. ಅಲ್ಲಪ್ಪ, ಅವಳು ಹೇಳಿದ್ಲಲ್ಲ ಹೆಸರು ಇಷ್ಟು ಉದ್ದನೂ ಇಲ್ವಲ್ಲ, ಇದು 300 ರೂಪಾಯಿ ಅಂತ ಕುಸುಮ ಹೇಳ್ತಿರುವಾಗ, ಅತ್ತೆ ಇಲ್ಲೆಲ್ಲ ಹಾಗೆ ಅತ್ತೆ ಅಂತ ಪೂಜಾ ಹೇಳ್ತಾಳೆ. ಏನು ಹೀಗೆ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಕುಸುಮ ಹೇಳಕ್ಕೆ ಶುರು ಮಾಡಿದಾಗ, ಅತ್ತೆ ಆಗಲ್ಲ ಅತ್ತೆ ಅಂತ ಭಾಗ್ಯ ಹೇಳಕ್ಕೆ ಬರುವಾಗ, ಆಗೂ ಇಲ್ಲ ಹೀಗೂ ಇಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರು, ನಿನಗೆ ನನ್ನಷ್ಟು ಗೊತ್ತಾಗಲ್ಲ, ಸುಮ್ಮನೆ ಬಿಟ್ಟರೆ ಇವ್ರು ನಮ್ಮ ಮೇಲೆ ಕೂರಿಸ್ತಾರೆ. ಬಂದ ತಕ್ಷಣ ಅಂದ್ಕೊಂಡೆ ಏನೋ ಮಿಣ್ಕ ಮಿಣ್ಕ ಲೈಟ್ಗಳು ಎಂತೆಂಥ ಬುಟ್ಟಿಗಳು ಅಂದ್ಕೊಂಡೆ ಕೂರಿಸ್ತಾರೆ ಅಂತ ಕುಸುಮಗೆ ಹೇಳ್ತಿರುವಾಗ, ನಾವೇನು ಮಾಡಿದೆ ಮೇಡಮ್ ನಾನು ಅಂತ ವೇಟರ್ ಕೇಳ್ತಾನೆ. ಏನು ಮಾಡಿದ್ಯಾ, ನೀನೇನು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಬರ್ಗರ್ ಮೇಲೆ ಒಂದು ಕಂಟ್ರೋಲ್ಗೆ ಅಂತ ಒಂದು ಕಡ್ಡಿ ಚುಚ್ಚಿರ್ತಾರಲ್ಲ, ಆ ಕಡ್ಡಿನ ತೆಗೆದು ಇದೇನಿದು, ಇದನ್ನು ತಿನ್ನೋಕ್ಕಾಗತ್ತಾ ಅಂತ ಅದನ್ನು ತೆಗೆದು ಬಿಸಾಕ್ತಾಳೆ. ನಂತರ ಬರ್ಗರ್ ಮೇಲೆ ಒಂದೊಂದೇ ಟೊಮೆಟೊ ಇತ್ತಲ್ಲ, ಈ ಪೀಸ್ನ ಇಟ್ಕೊಂಡು ಕುಸುಮ ಇದೇನಿದು ಇಷ್ಟೊಂದು ತೆಳ್ಳಗಿದೆ, ಒಂದು ಟೊಮೆಟೊ ಅಲ್ಲಿ 25 ಪೀಸ್ ಮಾಡ್ತೀರಾ. ನಂತರ ಬ್ರೆಡ್ನ ಪೀಸ್ನ ಇಟ್ಕೊಂಡು ಏನಿದು ಬನ್ನು ಎಲ್ಲಿ ಸಿಗುತ್ತೆ ಬೇಕ್ರಿಯಲ್ಲಿ, ಎಷ್ಟು 5 ರೂಪಾಯಿಗೆ ಒಂದು ಬನ್ ಅಂತ ಹೇಳಿ ಇದ್ರ ಬಗ್ಗೆ ಇದ್ರ ಮೇಲೆ ಎಳ್ಳು ಒಂದು 8 ಆಣೆ ಎಳ್ಳು ಹಾಕಿದ್ದೀರಾ, ಯಾಕೆ ಹಾಕಿದ್ಯಾ ಅಂತ ನನಗಂತೂ ಗೊತ್ತಿಲ್ಲ, 4 ಆಣೆ. ಅಯ್ಯೋ ಸೌತೆಕಾಯಿ ಸೌತೆಕಾಯಿ ನೋಡ್ರಿ ಅಂತ ಕುಸುಮ ನಕ್ಬಿಟ್ಟು ಈ ಒಂದು ಸೌತೆಕಾಯಲ್ಲಿ 50 ಪೀಸ್ ಮಾಡಿಬಿಟ್ಟಿದ್ದೀರಾ, ಇನ್ನು ಈರುಳ್ಳಿ ನೋಡಿ ಇಲ್ಲಿ, ಇನ್ನು ಇದೆಲ್ಲ ಸೇರಿಬಿಟ್ಟು 500 ರೂಪಾಯ 2 ಬರ್ಗರ್ಗೆ ಅಂತ ಕುಸುಮ ಹೇಳ್ತಿರುವಾಗ, ಇಲ್ಲ ಮೇಡಮ್ ನಾನೇನು ಮೋಸ ಮಾಡ್ತಾಯಿಲ್ಲ, ನಿಜನೇ ಹೇಳ್ತಾ ಇದ್ದೀನಿ ಅಂತ ವೇಟರ್ ಹೇಳಿದಾಗ, ಏನು ನೀನು ನಿಜ ಹೇಳಿರೋದು, ನೀನೇನೋ ನಿಜ ಹೇಳೋದು ಬೇಡ, ಇವಳಿದ್ದಾಳಲ್ಲ ನನ್ನ ಸೊಸೆ ಭಾಗ್ಯ ಸೂರ್ಯವಂಶಿ, ಇವಳಿಗೆ ಇಷ್ಟು ದುಡ್ಡು ಕೊಟ್ಟರೆ ಊರಿಗೆಲ್ಲ ಹಬ್ದಡ್ಗೆ ಏನೋ ಮಾಡ್ತಾಳೆ, ಹಬ್ದಡ್ಗೆ ಮಾಡಾಕ್ತಾಳೆ, ಇವಳು ಇದ್ದಾಳಲ್ಲ ನನ್ನ ಇವಳು ನಿನ್ನೆ ನೀನು ಸಾಮಾನ್ಯ ಅಂದ್ಕೊಂಡಿದ್ಯೇನು, ಇವಳು ದೊಡ್ಡ ದೊಡ್ಡ ಮನೆಗೆಲ್ಲ ಊಟ ಹಾಕ್ಕೊಡ್ತಾಳೆ, ಕ್ಯಾರಿಯರಲ್ಲಿ ಏನೇನೋ ಕೊಡ್ತಾಳೆ ಗೊತ್ತಾ, ಅನ್ನ ಸಾಂಬಾರು ಹುಳಿ ಮೊಸರು ಎಷ್ಟು ಚಾರ್ಜ್ ಮಾಡ್ತಾಳೆ ಗೊತ್ತಾ, 30 ರೂಪಾಯಿ. ನೀನು ನೋಡಿದ್ರೆ 4 ಒಣಕಲ್ ತರಕಾರಿ ಹಾಕ್ಬಿಟ್ಟು ಎರಡಕ್ಕೂ ಸೇರಿ 500 ರೂಪಾಯಿ ಅಂತಿದೀಯಾ ಅಂತ ಕುಸುಮ ಹೇಳ್ತಿರುವಾಗ, ಕುಸುಮ ಸ್ವಲ್ಪ ಅರ್ಥ ಮಾಡ್ಕೋ, ಅವನಿಗೆ ಹೇಳಿ ಏನು ಪ್ರಯೋಜನ, ಮೆನು ಇತ್ತು ತಾನೇ ನಾನು ಅಂತ ಧರ್ಮ ಹೇಳ್ತಾರೆ. ಹೌದು ನಿಜ, ಅವ್ನಿಗೆ ಹೇಳಿ ಏನು ಪ್ರಯೋಜನ ಇಲ್ಲ, ನಮ್ಮ ತನ್ವಿಗೆ ಹೇಳಬೇಕು ಅಂತ ಹೇಳ್ತಿರುವಾಗ ತನ್ವಿ ಗುಂಡಣ್ಣ ಹಾಗೆ ವೈಟರ್ ಎಲ್ಲರೂ ತಲೆ ಕೆರ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಇವಳು ಹೇಳಿರೋ ಐಟಮ್ 500 ರೂಪಾಯಿ ಆದರೆ ಇಷ್ಟೊತ್ತಿಗೆ ನಮ್ಮ ಮನೆಗೆಲ್ಲ ದಿನಸಿ ಬರ್ತಿತ್ತು, ಇವಳು ಏನೇನೋ ಹೇಳಿದಾಳಲ್ಲ ಅದನ್ನು ತಗೋಬಾ ನೋಡ್ತೀನಿ ಹೇಗಿರುತ್ತೆ ಅಂತ ಹೇಳಿದಾಗ ಓಕೆ ಮೇಡಮ್ ಅಂತ ಮತ್ತೆ ಇನ್ನು 2 ಪಿಜ್ಜಾ ತೊಗೊಂಬಂದು ಅವ್ರ ಮುಂದೆ ಇಡ್ತಾರೆ. ಆಗ ಭಾಗ್ಯ ಮುಂದೆ ಇರೋ ಪಿಜ್ಜಾನ ಭಾಗ್ಯ ಕೊಡಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಕುಸುಮ ಅದನ್ನು ತಗೊಂಡು ಇದನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಇದೇನಿದು ದೋಸೆ ಥರ ಇದೆ ಅಂತ ಹೇಳ್ತಾ ಇರುವಾಗ ಅತ್ತೆ ಇದು ಪಿಜ್ಜಾ ಅತ್ತೆ ಅಂತ ಪೂಜಾ ಹೇಳ್ತಾಳೆ. ಆಗ ಸುಂದ್ರಿ ಕುಸುಮತ್ಗೆ ಇದು ಬರೋದೇ ಹೀಗೆ ಅಂತ ಹೇಳಿದಾಗ ಸುನಂದ ಅದನ್ನು ನೋಡಿಕೊಂಡು ಏನಿದು ಬರೋದೇ ಹೀಗೇನಾ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಮುಟ್ಟಿ ನೋಡಿ ಇದನ್ನು ಏನೇನು ಸರಿಯಾಗಿ ಬೆಂದೇ ಇಲ್ಲ, ಅಯ್ಯಯ್ಯೋ ಕೈಗೆ ಅಂಟಂಟಾಗ್ತಿದೆ ಅಂತ ಹೇಳ್ತಿರುವಾಗ ಅದನ್ನು ನೋಡಿಕೊಂಡು ಎಲ್ಲರೂ ಆಶ್ಚರ್ಯ ಪಡ್ತಾ ಇರ್ತಾರೆ. ಈ ಕಡೆ ಕುಸುಮ ಹೌದು ಇಷ್ಟು ದಪ್ಪ ದೋಸೆ ಇಟ್ಟು ಇದು ಅದ್ರ ಮೇಲೆ ತುಪ್ಪ ಬೆಣ್ಣೆ ಎಲ್ಲ ಹಾಕ್ಕೊಂಡು ಬಂದಿದ್ದಾನೆ, ಅದನ್ನು ಯಾರು ತಿಂತಾರೋ ಅಥು ಅಂತ ಹೇಳ್ತಾರೆ. ಗುಂಡಣ್ಣ ಅಜ್ಜಿ ನಾನು ತಿಂತೀನಿ ನಾನು ಅಂತ ಹೇಳ್ತಿರುವಾಗ ಕೊಡ್ತೀನಿ ಬಾಯಿ ಮೇಲೆ ಒಂದು ಪೂಜಾ ಇದೆರಡಕ್ಕೂ ಎಷ್ಟು ಅಂತ ಕೇಳಿದಾಗ ಇದೆರಡಕ್ಕೂ ಸೇರಿ 799 ರೂಪಾಯಿ ಅತ್ತೆ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಎರಡು ಕಿವಿ ಮೇಲೆ ಅಮ್ಮ ಅಂತ ಜೋರಾಗಿ ಕುಸುಮ ಕಿರ್ಚ್ತಾಳೆ.
799 ರೂಪಾಯಿ ಅಂತ ಕುಸುಮ ಜೋರಾಗಿ ಕಿರ್ಚಿದಾಗ ಅಲ್ಲಿದ್ದವ್ರು ಎಲ್ಲರೂ ಇವ್ರ ಕಡೆ ನೋಡೋಕೆ ಶುರು ಮಾಡ್ತಾರೆ. ಇನ್ನೇನೋ 1 ರೂಪಾಯಿ ಕಡಿಮೆ 800 ಅಲ್ಲಪ್ಪ, ಕೆಟ್ಟ ಮುಖದ 2 ದೋಸೆ ಇಟ್ಟು 800 ರೂಪಾಯಿ ಅಂತೀಯಲ್ಲ, ಇಲ್ಲಿಗೆ ಬರೋರೆಲ್ಲ ಮನೆ ಮಠ ಮಾರ್ಕೊಂಡು ಹೋಗ್ಬೇಕಾ ಅಂತ ನಿನ್ನ ಪ್ಲ್ಯಾನಾ? ಇಲ್ಲಿ ನೋಡು, ನನ್ನ ಸೊಸೆ ಹೆಂಗೆ ಮಾಡ್ತಾರೆ ಗೊತ್ತಾ ದೋಸೆ, ಇಂಥ ದೊಡ್ಡ ದೋಸೆಗಳನ್ನೆಲ್ಲ ತೆಳ್ಳಗೆ ಗರ್ಗರಿಯಾಗಿ ಮಾಡ್ತಾಳೆ, ಬಾಯಲ್ಲಿ ಹಾಕ್ಕೊಂಡ್ರೆ ಹಂಗೆ ಕರ್ಗೋಗ್ಬೇಕು. ನಮ್ಮ ಮನೆ ಹತ್ರ ದರ್ಶಿನಿ, ಅವನಿಗೆ ಇಷ್ಟು ದುಡ್ಡು ಕೊಟ್ಟರೆ 3 ದಿವಸ 3 ಹೊತ್ತು ಮನೇಲಿರೋರಿಗೆಲ್ಲ ಫಸ್ಟ್ ಕ್ಲಾಸಾಗಿ ದೋಸೆ ಕೊಡ್ತಾನೆ. ಸರಿ ಹೋಗಿ ನಿಮ್ಮ ಮ್ಯಾನೇಜರ್ನ ಕರಿ ಹೋಗು ಅಂತ ಕುಸುಮ ಹೇಳ್ತಿರುವಾಗ, ಅತ್ತೆ ಹೋಗಲಿ ಬಿಟ್ಟು ಬಿಡಿ ಅಂತ ಹೇಳ್ತಾ ಭಾಗ್ಯ ಹೇಳ್ದಾಗ, ಅಯ್ಯೋ ಈ ಮೆಂಟ್ಲು ಕುಸುಮ ಬಿಡಂಗೆ ಕಾಣಿಸ್ತಾ ಇಲ್ಲ, ಇರಿಟೇಷನ್ ಆಯಿತು ಫ್ರೆಂಡ್ಸ್ ಅಂತ ಹೇಳಿ ಈ ಕಡೆ ತಾಂಡವ್ ಏನು ಹೇಳ್ತಿದ್ದೀರಾ ಸಾರಿ ಅಂತ ಅಂದರೆ ಏನು ಅರ್ಥ ಅಂತ ಕೇಳಿದಾಗ, ಏನು ಅರ್ಥ ಅಂದರೆ ನಮ್ಮ ಕಂಪ್ನಿಗೆ ನೀವು ಬೇಡ ಅಂತ ಹೇಳ್ತಾ ಇದ್ದೀನಿ ಅಂತ ಆ ವ್ಯಕ್ತಿ ಹೇಳಿದಾಗ, ಏನು ಬೇಡವಾ, ನೀವು ಹೇಳಿರೋ ಪೇ ಸ್ಕೇಲಲ್ಲಿ ನಾನು 4 ಜನ ಎಂಪ್ಲಾಯಿನ ತಗೋಬೋದು ಅಂತ ಆ ವ್ಯಕ್ತಿ ಹೇಳಿದಾಗ, ಏನು ಅಂತ ಕರೆಕ್ಟಾಗಿ ನಾನು ಮೆನ್ಷನ್ ಮಾಡಿದ್ದೆ ತಾನೇ ನಿನ್ನೆನೇ. ಆಮೇಲೆ ಒಬ್ಬ ಮ್ಯಾನೇಜರ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಿಮ್ಗೆ ಐಡಿಯಾ ಇರಲ್ವಾ, ಗೊತ್ತಿದ್ರು ಏನಕ್ಕೆ ಇಂಟರ್ವ್ಯೂ ಕರೆದ್ರಿ ಅಂತ ತಾಂಡವ್ ಹೇಳಿದಾಗ, ನೋಡಿ ನನಗೆ ದುಡ್ಡೊಂದೇ ಪ್ರಶ್ನೆ ಅಲ್ಲ, ಅದಕ್ಕಿಂತ ಮೇಲೆ ಇರೋದು ನಿಮ್ಮ ಆ್ಯಟಿಟ್ಯೂಡ್, ಇಂಥ ಆರೋಗೆನ್ಸ್ ಇರೋರನ್ನ ನಮ್ಮ ಕಂಪ್ನಿಲಿ ಎಂಟರ್ಟೈನ್ ಮಾಡಲ್ಲ ಅಂತ ಆ ವ್ಯಕ್ತಿ ಹೇಳ್ತಿರುವಾಗ, ಇದನ್ನೆಲ್ಲ ನೀವು ಇಂಟರ್ವ್ಯೂ ಕರೆಯೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು, ಇವಾಗ ಯೋಚನೆ ಮಾಡಿದ್ರೆ it's no use. ನೋಡಿ ಕೆಲಸ ಕೊಡೋಕ್ಕಾಗಲ್ಲ ಅಂದರೆ ಡೈರೆಕ್ಟಾಗಿ ಹೇಳಿ ಕೆಲಸ ಕೊಡೋಕ್ಕಾಗಲ್ಲ ಅಂತ, ಅದನ್ನು ಬಿಟ್ಟರೆ ಇದೇನಿದು ಅಂದ್ಕೊಂಡು ತಾಂಡವ್ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಈ ಕಡೆ ಇರೋ ವ್ಯಕ್ತಿ ಕೋಪ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ಮ್ಯಾನೇಜರ್ ಬಂದುಬಿಟ್ಟು, ಮೇಡಮ್ ಏನು ಎನಿ ಪ್ರಾಬ್ಲಮ್ ಅಂತ ಕೇಳಿದಾಗ, ಹೌದು ಪ್ರಾಬ್ಲಮ್ ಇದ್ದಿದ್ದಕ್ಕೇ ನಮ್ಮನ್ನು ಕರೆದಿದ್ದು ಇಲ್ಲಿಗೆ. ಅಲ್ಲಪ್ಪ ಇಲ್ಲಿಗೆ ಬರೋರೆಲ್ಲ ದುಡ್ಡು ತೊಗೊಂಡು ಬರಬೇಕಾ ಅಥವಾ ಮನೆಯದು ಆಸ್ತಿ ಪತ್ರ ತೊಗೊಂಬರ್ಬೇಕಾ ಅಂತ ಕುಸುಮ ಕೇಳಿದಾಗ, ಮೇಡಮ್ ನೀವೇನು ಹೇಳ್ತಾ ಇದ್ದೀರಾ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಮ್ಯಾನೇಜರ್ ಕೇಳ್ತಾರೆ, ಏನೂ ಅರ್ಥ ಆಗ್ತಿಲ್ಲ ನನಗೆ, ಕೆಟ್ಟ ಮುಖದ 2 ದೋಸೆ ಇಟ್ಟು ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿ 800 ರೂಪಾಯಿ ಅಂತ ಹೇಳ್ತಿದ್ದೀರಲ್ಲ ಅಂತ ಕುಸುಮ ಹೇಳ್ತಿರೋ, ಮೇಡಮ್ ಸ್ವಲ್ಪ ಮೆತ್ತಗೆ ಮಾತಾಡಿ, ನಿಮ್ಮಿಂದ ಬೇರೆ ಕಸ್ಟಮರ್ಸ್ಗೆ ತೊಂದರೆ ಆಗ್ತಿದೆ, ಅಷ್ಟಕ್ಕೂ ಆರ್ಡರ್ ಮಾಡೋಕ್ಕಿಂತ ಮುಂಚೆ ನೋಡ್ಕೊಂಡು ಆರ್ಡರ್ ಮಾಡಬೇಕು ತಾನೇ ಅಂತ ಮ್ಯಾನೇಜರ್ ಹೇಳಿದಾಗ, ನಾನು ಆರ್ಡರ್ ಮಾಡಿದ್ದಲ್ಲಯ್ಯ, ನನ್ನ ಮೊಮ್ಮಗಳು ಆರ್ಡರ್ ಮಾಡಿದ್ದು ಮೇಡಮ್, ಆರ್ಡರ್ ಅವ್ರು ಮಾಡಿದ್ರು ನೀವು ಮಾಡಿದ್ರು ನಿಮ್ಮ ಟೇಬಲಿಂದನೇ ತಾನೇ ಆರ್ಡರ್ ಹೋಗಿರೋದು ಅಂತ ಕುಸುಮ ಹೇಳ್ತಿರುವಾಗ ಮ್ಯಾನೇಜರ್, ಅತ್ತೆ ಬಿಟ್ಬಿಡಿ, ನಮ್ಮ ತಪ್ಪು ನಮ್ಮ ಕಡೆಯಿಂದನೂ ಇದೆ ಅಂತ ಪೂಜಾ ಹೇಳ್ತಿರುವಾಗ, ಏನು ತಪ್ಪು, ನಾವೇನು ತಪ್ಪು ಮಾಡಿದ್ವಿ, ತಪ್ಪು ಮಾಡಿರೋದು ಅವರು, ಈಗ ಈ ಕ್ಷಣವೇ ಇವರು ಈ ನಿಲ್ಲಿಸ್ತೀನಿ ನೋಡ್ತಾ ಇರು ಅಂತ ಕುಸುಮ ಹೇಳ್ತಿರುವಾಗ, ಮೇಡಮ್ ಮೆನು ಕಾರ್ಡಲ್ಲಿ ಎಲ್ಲರೂ ರೇಟ್ ಇದೆ, ಆ ರೇಟ್ನ ನೋಡಿಕೊಂಡು ಆರ್ಡರ್ ಮಾಡಬೇಕು ತಾನೇ, ನಮ್ಮ ಮೇಲೆ ಈ ರೀತಿ ಕೂಗಾಡಿದ್ರೆ ಏನು ಯೂಸ್ ಇಲ್ಲ, ಬೇಕಾದರೆ ತಿನ್ನಿ ಇಲ್ಲಾಂದರೆ ಹೊರಡಿ ಅಂತ ಮ್ಯಾನೇಜರ್ ಹೇಳಿದಾಗ, ಓಯ್ ಅದನ್ನು ಹೇಳಕ್ಕೆ ನೀನು ಯಾರು ಅಂತ ಹೇಳ್ತಿರುವಾಗ ಕುಸುಮ ಬಂದು ಒಂದು ಸರಿ ನಿಲ್ಲಿಸು, ತಪ್ಪು ನಮ್ಮ ಕಡೆ ಇಟ್ಕೊಂಡು ಈ ಥರ ಎಲ್ಲ ಮಾತಾಡೋದು ಸರಿನಾ ಕುಸುಮ? ಮಾತೆಲ್ಲೆಲ್ಗೋ ಹೋಗ್ತಾ ಇದೆ ಸರ್, ಸಾರಿ ಫಾರ್ ಇನ್ಕನ್ವೀನಿಯನ್ಸ್, ಕ್ಷಮಿಸಿ, ನೀವು ಹೊರಡಿ ಅಂತ ಧರ್ಮ ಕೈ ಮುಗಿದು ಹೇಳಿದಾಗ it's okay ಅಂತ ಹೇಳ್ಬಿಟ್ಟು ಮ್ಯಾನೇಜರ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಭಾಗ್ಯ, ಅತ್ತೆ ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ತಪ್ಪು ನಮ್ಮ ಕಡೆನೇ ಇದೆ ಅತ್ತೆ, ಯಾವುದು ಎಷ್ಟು ರೇಟ್ ಅಂತ ಮುಂಚೆನೇ ನಮಗೆ ಗೊತ್ತಿತ್ತಲ್ವಾ ಅತ್ತೆ, ಸುಮ್ಮನೆ ಅವ್ರ ಮೇಲೆ ರೇಗಾಡೋದು ಬೇಡ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಅವರಿಗೆ ಹೇಳಿ ಏನು ಪ್ರಯೋಜನ, ಮೊದಲು ಇವಳಿಗೆ ಹೇಳಬೇಕು ಅಂತ ಕುಸುಮ ಹೇಳ್ತಿರುವಾಗ ಈ ಕಡೆ ಕೋಪ ಮಾಡಿಕೊಂಡು ತನ್ವಿ ಮಾಡೋದೆಲ್ಲ ಮಾಡಿಬಿಟ್ಟು ತಪ್ಪನ್ನು ನನ್ನ ಮೇಲೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ತಿರುಗಿದಾಗ ಅಲ್ಲಿ ತಾಂಡವನ್ನ ನೋಡಿ ತುಂಬಾ ಖುಷಿಪಟ್ಟು ಅಮ್ಮ ಪಪ್ಪ ಅಂತ ಹೇಳಿದಾಗ ಎಲ್ಲರೂ ಈ ಕಡೆ ತಾಂಡವ್ ಕಡೆ ನೋಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.